ಪುನಃ ಮೇಡಮ್ ಪುನಃ ಸಿಕ್ಕಿದ್ದೇನೆ.
ಬ್ರಹ್ಮ ತೇಜೋ ಬಲ ಪ್ರದರ್ಶನ ಅಂತ ಹೇಳಿದ್ರೆ ಏನು ಅಂತ ಹೇಳಿದ್ರೆ, ಅದು ಕೇವಲ ಪ್ರದರ್ಶನಕ್ಕಾಗಿ ಇಷ್ಟು ಜನ ಬರಲಿಲ್ಲ ಅಂತ. ಇಷ್ಟು ಜನ ಪ್ರದರ್ಶನಕ್ಕಾಗಿ ಬರುವಂತಹ ವಿಚಾರ ಇದ್ರೆ ಇಷ್ಟು ಹಿರಿಯರು ಬಂದು ನಮ್ಮ ಜೊತೆಯಲ್ಲಿ ನಡ್ಕೊಂಡಲ್ಲಿಂದ ಇಲ್ಲಿಗೆ ಬರ್ತಾ ಇರಲಿಲ್ಲ. ಪ್ರದರ್ಶನ ಮಾಡುವುದಿದ್ರೆ ಅಲ್ಲಿ ಒಮ್ಮೆ ಕು- ಬಂದು ಎದುರು ಫೋಟೋಕ್ಕೆ ನಿಂತು ಮತ್ತೆ ಕಾರಿನಲ್ಲಿ ಬಂದು ಇಲ್ಲಿ ನಿಮ್ಮ ಎದುರು ಫೋಟೋಕ್ಕೆ ಫೋಸ್ ಕೊಡಬಹುದಿತ್ತು. ಆದ್ರೆ ಕೊಡ್ಲಿಲ್ಲ, ಅವರು ನಡ್ಕೊಂಡು ಬಂದಿದ್ದಾರೆ. ಯಾಕಂತ ಹೇಳಿದ್ರೆ ಇದು ಪ್ರದ ಪ- ಪ್ರದರ್ಶನ ಅಲ್ಲ, ಇದು ನಮ್ಮ ಆತ್ಮಾಭಿಮಾನದ ಆತ್ಮಶಕ್ತಿಯ ಪ್ರತಿಫಲನ, ನೆನ್ಪಿಟ್ಟುಕೊಳ್ಳಿ. ಹಾಗಾಗಿ ನಮಗೆ ಇದು ಕಷ್ಟವೇ ಆಗ್ಲಿಲ್ಲ. ಕಾಲಾಡಿ ಸುಡ್ತಾ ಇತ್ತು, ಆದ್ರೆ ಯಾರಿಗೂ ಆಗ್ಲಿಲ್ಲ. ನೆತ್ತಿಯ ಮೇಲೆ ಸೂರ್ಯ ಸುಡ್ತಾ ಇದ್ದ, ನಮಗೆ ಏನು ಅನ್ನಿಸ್ಲಿಲ್ಲ. ಯಾಕೆ ಅನ್ನಿಸ್ಲಿಲ್ಲ ಅಂತ ಹೇಳಿದ್ರೆ ಪ್ರದರ್ಶನ ಅಲ್ಲದ ಕಾರಣ, ಯಾವುದೇ ನಾಯಕತ್ವಕ್ಕಾಗಿ ಅಲ್ಲ. ಇನ್ನೊಂದು ನಾವು ಸ್ಪಷ್ಟಪಡಿಸ್ತೇವೆ, ಯಾರು ಇವತ್ತು ನಾಯಕತ್ವಕ್ಕೆ ಅಲ್ಲದ ಕಾರಣ ಎಲ್ಲರೂ ಕೂಡ ಅಖಿಲ ಕರ್ನಾಟಕ ಬ್ರಾಹ್ಮಣ ಮಹಾಸಭಾ ಅಂತ ಹೇಳುವಂತಹದ್ದನ್ನ ಎದುರಿಟ್ಟುಕೊಂಡು ಮಾಡ್ತಾರೆ. ಬಂಧುಗಳೇ, ಈ ನಮ್ಮ ಒಂದು ಕಾರ್ಯಕ್ರಮಕ್ಕೆ ನಾವು ಕರೆ ಕೊಡುವಾಗ ಗಮನಿಸಿ, ಎದೆ ತಟ್ಟಿ ಹೇಳ್ತೇವೆ, ಆತ್ಮಶಕ್ತಿಯ ಪ್ರತೀಕವಾಗಿ ಮತ್ತೊಮ್ಮೆ ಹೇಳ್ತೇವೆ. ಇವತ್ತಿನ ಈ ಪ್ರತಿಭಟನೆಯ ಕಾರ್ಯಕ್ರಮಕ್ಕೆ ಬರುವಾಗ ನಾವು ಹೇಳಿದಂತಹದ್ದು ಅಖಿಲ ಕರ್ನಾಟಕ ಬ್ರಾಹ್ಮಣ ಮಹಾಸಭಾ ದಾಖಾ ಜಿಲ್ಲಾದ ನೇತೃತ್ವ ಮತ್ತು ನಮ್ಮ ದಕ್ಷಿಣ ಕನ್ನಡ ಜಿಲ್ಲೆಯ ಅನ್ಯಾನ್ಯ ವಿಪ್ರ ಸಂಘಟನೆಗಳ ಸಹಕಾರ ಮತ್ತೆ ಸಹಯೋಗದೊಂದಿಗೆ ಅಂತ. ಯಾರು ಕರೆದದ್ದು ಅಂತ ಕೇಳಿದ್ರೆ ಕೆಳಗೆ ಹೆಸರಿಲ್ಲ, ಮಹೇಶ್ ಕಜೆ ಇಲ್ಲ, ಶ್ರೀಧರ ಹೊಳ್ಳ ಇಲ್ಲ, ಅಥವಾ ಇನ್ನೊಬ್ಬರ ಹೆಸರು ಇಲ್ಲ. ಯಾಕೆ ಕೈ ಇಲ್ಲ ಅಂತ ಹೇಳಿದ್ರೆ, we believe that.
ನಾವೆಲ್ಲ ಈಗಾಗಲೇ ಹೇಳಿದಂತೆ ನಿತ್ಯ ನಿರಂತರ ಇಡೀ ಲೋಕಕ್ಷೇಮಕ್ಕೋಸ್ಕರ ದೇವರಲ್ಲಿ ಪ್ರಾರ್ಥನೆ ಮಾಡುವಂಥ ಒಂದು ಸಮಾಜ. ಲೋಕ ಸಮಸ್ತ ಕಾಲೇ ವರ್ಷದ ಪರ್ಜನ್ಯ ಪೃಥಿವೀ ಸಸ್ಯಶಾಲಿನಿ ದೇಶೋಯಂ ಕ್ಷೋರ ಕ್ಷೋಭರಹಿತ ಸಜ್ಜನ ಸಂತು ನಿರ್ಭಯ ಅಂತ ನಿತ್ಯ ದೇವರಲ್ಲಿ ಪ್ರಾರ್ಥನೆ ಮಾಡಿ ಲೋಕದ ಸಂರಕ್ಷಣೆಗೋಸ್ಕರ, ಲೋಕದ ಹಿತಕ್ಕೋಸ್ಕರ ಪ್ರಾರ್ಥನೆ ಮಾಡುವಂತಹ ಒಂದು ಸಮಾಜ ಬ್ರಾಹ್ಮಣ ಸಮಾಜ.